ಹಾಯ್ ಎಲ್ರಿಗೂ ನಮಸ್ಕಾರ, welcome to ನನ್ನ channel girl talking Kannada. S, ಇವತ್ತು ಗರ್ಲ್ ಟಾಕಿಂಗ್ ಕನ್ನಡದಲ್ಲಿ ನಾನು ತಿಳಿಸ್ಕೊಡ್ತಿರುವಂತಹ ಇನ್ಫಾರ್ಮೇಶನ್ ಸಾಕಷ್ಟು ಜನ ರಿಕ್ವೆಸ್ಟ್ ಮಾಡಿರುವಂತಹ ವಿಡಿಯೋ ಅಂತಾನೆ ಹೇಳ್ಬೋದು. ಎಷ್ಟು ಬಾರಿ ಸೆಕ್ಸ್ ಮಾಡಿದ್ರೆ ಪ್ರೆಗ್ನೆಂಟ್ ಆಗ್ತಾರೆ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಸೊ ಈ ಡೌಟ್ ನಿಮಗೂ ಕೂಡ ಇರ್ಬೋದು. ಸಾಕಷ್ಟು ಜನ ಇದು ಯಾರಿಗೆ ಈ ತರ ಡೌಟ್ ಬರುತ್ತಂದ್ರೆ ಯಾರಿನ್ನೂ ಮದ್ವೆ ಆಗಿಲ್ವೋ ಅಥವಾ ಯಾರಿನ್ನೂ ಹೊಸದಾಗಿ ಮದ್ವೆ ಆಗಿದ್ದಾರೋ ಅವರಿಗೆ ಈ ತರ ಡೌಟ್ ಬರುವಂತದ್ದು ಕಾಮನ್. ಸೊ ಮತ್ತೆ ತಡ, ಪಟಪಟ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಿಮ್ಮೆಲ್ಲ ಕನ್ಫ್ಯೂಷನ್ಸ್ ನ ಕ್ಲಿಯರ್ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ಏನ್ ಮಾಡ್ಬೇಕು, ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕುವಂತಹ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಪಟಪಟ ಅಂತ ಬರ್ತಾ ಆಗುತ್ತೆ. Okay, let's begin video. ಒಂದ್ ವಿಚಾರ, ನನ್ನ ಚಾನಲ್ ಅಲ್ಲಿ ನಾನು ಕಮೆಂಟ್ ಸೆಕ್ಷನ್ ಆಫ್ ಮಾಡಿರ್ತೇನೆ. ಇನ್ ಕೇಸ್ ನಿಮ್ಗೆ ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ನನಗೆ ಲೈಕ್ ಮೂಲಕ ನಿಮ್ಮ ಪ್ರೀತಿನ ತಿಳಿಸಬಹುದು. ಅಂಡ್ ಈ ತರ ಬೋಲ್ಡ್ ವಿಡಿಯೋಸ್ ಬೇಕಿದ್ದಲ್ಲಿ ನನಗೆ ನಿಮ್ಮ ಸಪೋರ್ಟ್ ಅತ್ಯಗತ್ಯ. ಸೊ ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸಾಕಷ್ಟು ಜನ ನನಗೆ ಕೇಳುವಂತ ಕ್ವಶನ್ ಅಂದ್ರೆ, ಅಕ್ಕ ಒನ್ ಟೈಮ್ ಸೆಕ್ಸ್ ಮಾಡಿದ್ರೆ ಪ್ರೆಗ್ನೆಂಟ್ ಆಗ್ತಾರಾ ಅಂತ ತುಂಬಾ ಜನ ನನಗೆ ಕ್ವಶನ್ಸ್ ಬರುತ್ತೆ. ಹೆಚ್ಚಿನದಾಗಿ ಈ ಕ್ವಶನ್ ಯಾರು ಕೇಳೋರು ಅಂದ್ರೆ ಇತ್ತೀಚಿನ ಯುವಕ ಯುವತಿಯರು ಕೇಳುವಂತ ಕ್ವಶನ್ ಇದು. ನಾವು ಗೊತ್ತಿಲ್ಲದೆ ತಪ್ಪು ಮಾಡ್ಬಿಟ್ಟಿದೀವಿ, ಈಗ ಪ್ರೆಗ್ನೆಂಟ್ ಆಗ್ತಾಳೋ ಇಲ್ವೋ, ಯಾವ ಟೈಮಲ್ಲಿ ಮಾಡ್ಬೇಕು, ತುಂಬಾ ಜನ ಕೇಳ್ತಾ ಇರ್ತೀರಾ. ಎಸ್, ಗಾಡ್ಸ್ ಕ್ರಿಯೇಷನ್ ಎಷ್ಟು ಚೆನ್ನಾಗಿದೆ ಅಂದ್ರೆ, ಸೊ ಯಾವಾಗ ಒಂದು ವೀರ್ಯಾಣು ಹೇಳುವಂಥದ್ದು ಒಂದು ಅಂಡಾಣು ಜೊತೆ ಕೂಡುತ್ತೋ ಆ ಟೈಮಲ್ಲಿ ಆಗುವಂಥದ್ದು ಭ್ರೂಣ. ಆ ಭ್ರೂಣನ ನಾವು ಪ್ರೆಗ್ನೆನ್ಸಿ ಅಂತ ಹೇಳ್ತೇವೆ. ಸೊ ಇದು ಯಾವ ಟೈಮಲ್ಲಿ ಬೇಕಾದ್ರೂ ಆಗ್ಬೋದು. ಸೊ ಹುಡುಗರಿಗೂ ತುಂಬಾ ಡೌಟ್ ಇರುತ್ತೆ ಇದ್ರ ಬಗ್ಗೆ, ಹುಡುಗಿರ್ಗೂ ಕೂಡ ತುಂಬಾ ಡೌಟ್ ಇರುತ್ತೆ. ಸೊ ಗೊತ್ತಿದ್ದು ಗೊತ್ತಿಲ್ಲದೆ ಏನೋ ತಪ್ಪು ಮಾಡಿರ್ತೀರಾ. ಸೊ ನಾ ಇದ್ರಲ್ಲಿ ಒಂದ್ ವಿಷಯನ ಹೇಳಕ್ ಇಷ್ಟಪಡ್ತೀನಿ, ನಾನು ಯಾರಿಗೂ ಕೂಡ ಪ್ರಚೋದನೆ ಕೊಡ್ತಾ ಇಲ್ಲ. ಅಂಡ್ ಸೋ ಕಾಲ್ಡ್ ತುಂಬಾ ಜನ ಹೇಳ್ತೀರಾ ಪ್ರಚೋದನೆ ಕೊಡ್ತಾ ಇದ್ದೀರಾ ಅಂತ, ಖಂಡಿತವಾಗ್ಲೂ ಪ್ರಚೋದನೆ ಕೊಡ್ತಾ ಇಲ್ಲ. ಈ ಸೆಕ್ಸ್ ಬಿಫೋರ್ ಮ್ಯಾರೇಜ್ ತಪ್ಪು ಸರಿನೋ ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೇನೆ, ನೀವು ನೋಡಿಲ್ಲ ಅಂದ್ರೆ ನೀವು ಖಂಡಿತವಾಗ್ಲೂ ಚೆಕ್ ಮಾಡ್ಬೋದು. ಓಕೆ, ಬನ್ನಿ. ಈಗ ಈಗ ಗೊತ್ತಿದ್ದೋ ಗೊತ್ತಿಲ್ಲದ ನಾನು ಹೇಳ್ದೆ, ಗೊತ್ತಿದ್ದೋ ಗೊತ್ತಿಲ್ಲೋ ನಿಮ್ಮ ಏಜಿನ ಮೇಲೆ ಏನೋ ಮೈ ಮಾಡ್ತಿರ್ತೀರಾ, ಏನೋ ಒಂದು ಕೆಲಸ ಮಾಡಿ ತಪ್ಪು ಕೆಲಸ ಮಾಡ್ಬಿಡ್ತೀರಾ. ಸೊ ಅದಾದ್ಮೇಲೆ ಬರುವಂತಹ ರಿಸಲ್ಟ್ ಈ ಪ್ರೆಗ್ನೆನ್ಸಿ ಹೇಳುವಂಥದ್ದು. ಅವಾಗ ನೀವೇನ್ ಮಾಡ್ತೀರಾ ಗೊತ್ತಿರಲ್ಲ. ಈಗ ಫ್ರೆಂಡ್ಸ್ ಹತ್ರ ಶೇರ್ ಮಾಡ್ಕೊಳ್ಳೋ ಅಂದ್ರೆ ಫ್ರೆಂಡ್ಸ್ ಬೇರೆಯವ್ರ ಜೊತೆ ಹೇಳ್ತಾರೇನೋ ಅಂತ ಭಯ ಇರ್ಬೋದು. ಹಾಗೆ ಏನಾದ್ರು ಪೇರೆಂಟ್ಸ್ ಜೊತೆ ಹೇಳೋಣ ಅಂದ್ರೆ ಅದೇನ್ ದೊಡ್ಡ ಗನಂದಾರಿ ಕೆಲಸನ ಪೇರೆಂಟ್ಸ್ ಜೊತೆ ಶೇರ್ ಮಾಡುವಂಥದ್ದು ಅಲ್ಲ. ಡಾಕ್ಟರ್ ಹತ್ರ ಹೋಗೋಕೆ ನಿಮ್ಗೆ ಧೈರ್ಯ ಇರ್ಬೇಕಲ್ವಾ, ಡಾಕ್ಟರ್ ಹತ್ರ ಹೋಗೋದಂತೂ ಸಾಧ್ಯನೇ ಇಲ್ಲ. ಸೊ ಅಲ್ಲಿ ಇಲ್ಲಿ ಏನ್ ಮಾಡ್ತೀರಾ, ಅಲ್ಲಿ ಇಲ್ಲಿ ಗೂಗಲ್ ಎಲ್ಲ ಸರ್ಚ್ ಮಾಡಿ ಏನೇನೋ ಮಾಡ್ತೀರಾ. ಅಂತೂ ಇಂತೂ ಫೈನಲಿ ಒಂದೊಂದ್ಸಲ ಏನಾಗುತ್ತೆ, ಪ್ರೆಗ್ನೆನ್ಸಿ ಕನ್ಫರ್ಮ್ ಆಗ್ಬಿಡುತ್ತೆ. ನೆಕ್ಸ್ಟ್ ಇದೆ ಅಲ್ಲ ಮೆಡಿಕಲ್ ಶಾಪ್ ಅಲ್ಲಿ ಐ ಪಿಲ್ ಅದಿದು ಅಂತ ಸಿಗುತ್ತೆ, ಅದನ್ನ ತಗೋಬಿಡ್ತೀರಾ. ಇನ್ನು ಕೆಲವೊಮ್ಮೆ ಏನಾಗುತ್ತೆ, ಬೈ ಚಾನ್ಸ್ ನೀವು ಪ್ರೆಗ್ನೆಂಟ್ ಆಗಿರಲ್ಲ. ಇವಾಗ ತುಂಬಾ ಜನಕ್ಕೆ ಕ್ವಶನ್ಸ್, ಒನ್ ಟೈಮ್ ಮಾಡಿದ್ರೆ ಪ್ರೆಗ್ನೆಂಟ್ ಆಗ್ತಾರಾ ಅಂತ. ಎಸ್, ಒನ್ ಟೈಮ್ ಮಾಡಿದ್ರು ಪ್ರೆಗ್ನೆಂಟ್ ಆಗ್ತಾರೆ, ಹಂಡ್ರೆಡ್ ಟೈಮ್ ಮಾಡಿದ್ರು ಪ್ರೆಗ್ನೆಂಟ್ ಆಗ್ತಾರೆ. ಅದು ಡಿಪೆಂಡ್ ಯಾವ ಟೈಮಲ್ಲಿ ನೀವು ಸಂಭೋಗ ಮಾಡಿದಿರಾ ಅಥವಾ ಯಾವ ಟೈಮಲ್ಲಿ ನೀವು ಸೆಕ್ಸ್ ಮಾಡಿದಿರಾ ಅಂತ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಇದು ಡಿಪೆಂಡ್ ಆಗಿರೋದು ಹೇಗೆ ಅಂದ್ರೆ ಹುಡುಗಿಯ ಮೇಲೆ ಡಿಪೆಂಡ್. ಇದು ಹುಡುಗಿಯ ಮೇಲೆ ಹೇಗೆ ಡಿಪೆಂಡ್ ಅಪ್ಪ ಅಂತ ನೀವು ಕ್ವಶನ್ ಕೇಳ್ಬೋದು. ಹುಡುಗಿರಲ್ಲಿ ಮೆನ್ಸ್ಟ್ರಲ್ ಸೈಕಲ್ ಅಂತ ಇರುತ್ತೆ, ನಿಮ್ಗೆಲ್ಲ ಗೊತ್ತಿದೆ. ಹುಡುಗಿರಲ್ಲಿ ಆಗುವಂಥದ್ದು ಮುಟ್ಟು. ಸೊ ಈ ಮುಟ್ಟು ಹೇಳುವಂಥದ್ದು ಎರಡು ತರ, ಒಬ್ರೊಬ್ರಿಗೆ ರೆಗ್ಯುಲರ್ ಆಗಿ ಮುಟ್ಟಾಗುತ್ತೆ, ಒಬ್ರೊಬ್ರಿಗೆ ಇರ್ರೆಗ್ಯುಲರ್ ಆಗಿ ಮುಟ್ಟಾಗುತ್ತೆ. ಫಸ್ಟ್ ನಾನು ರೆಗ್ಯುಲರ್ ಮುಟ್ಟು ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಎಸ್, ರೆಗ್ಯುಲರ್ ಪೀರಿಯಡ್ ಅಲ್ಲಿ ಏನಾಗುತ್ತೆ ಅಂದ್ರೆ ಇವತ್ತು ಸೆಪ್ಟೆಂಬರ್ ಹದಿನೇಳು, ಸೆಪ್ಟೆಂಬರ್ ಹದಿನೇಳಕ್ಕಾಗಿರುವಂತದ್ದು ಅಕ್ಟೋಬರ್ ಹದಿನೇಳಕ್ಕೆ ಆಯ್ತು ಅಂದ್ರೆ ರೆಗ್ಯುಲರ್ ಪೀರಿಯಡ್ ಅಂತ ಅರ್ಥ. ಸೊ ಒಂದ್ ಎರಡು ದಿವಸ ಹೆಚ್ಚು ಕಮ್ಮಿ ಆಗ್ಬೋದು, ತರ್ಟಿ ಡೇಸ್ ಅಥವಾ ಟ್ವೆಂಟಿ ಏಟ್ ಡೇಸ್ ಅಂತ ಇರುತ್ತೆ ರೆಗ್ಯುಲರ್ ಅಲ್ಲಿ, ಎರಡು ದಿವಸ ಹೆಚ್ಚು ಕಮ್ಮಿ ಆಗುವಂತದ್ದು. ಸೊ ಈ ಟೈಮಲ್ಲಿ ಏನ್ ಮಾಡ್ಬೇಕು ಅಂದ್ರೆ ಪೀರಿಯಡ್ ಆಗಿ ಏಳು ದಿನದ ನಂತರ, ಸೊ ಪೀರಿಯಡ್ ಆಗಿ ಇವತ್ತು ಪೀರಿಯಡ್ ಆಯ್ತು ಅಂದ್ರೆ ಪೀರಿಯಡ್ ಆಗಿ ಏಳು ದಿನದ ನಂತರ ನೀವು ಸೆಕ್ಸ್ ಮಾಡಬಾರ್ದು. ಏಳು ದಿವಸ ಒಳಗಡೆ ನೀವು ಸೆಕ್ಸ್ ಮಾಡ್ಬೋದು. ಸೊ ಪೀರಿಯಡ್ ಇಂದ ಒನ್ ಟು ಸೆವೆನ್ ಡೇಸ್ ಏನಿದೆ ನೀವು ಸೆಕ್ಸ್ ಮಾಡ್ಬೋದು. ಏಳು ದಿನಗಳಿಂದ ಹತ್ತೊಂಬತ್ತು ದಿನಗಳವರೆಗೆ, ಪೀರಿಯಡ್ ಆಗಿ ಹತ್ತೊಂಬತ್ತು ದಿನಗಳವರೆಗೆ ನೀವೇನ್ ಮಾಡ್ಬೇಕು, ಸೆಕ್ಸ್ ಮಾಡಬಾರ್ದು. ಸೆಕ್ಸ್ ಮಾಡಿದ್ರು ಕೂಡ ನೀವು ಸೇಫ್ಟಿ ಯೂಸ್ ಮಾಡ್ಬೇಕಾಗತ್ತೆ. ಸೇಫ್ಟಿ ಏನಪ್ಪಾ ಅಂದ್ರೆ ಕಾಂಡಮ್ ಯೂಸ್ ಮಾಡ್ಬೇಕಾಗತ್ತೆ. ಓಕೆ, ಸೊ ಇದನ್ನೇ ನಿಮ್ ತಲೆಯಲ್ಲಿ ಇಟ್ಕೊಳ್ಳಿ. ಇನ್ನು ಇಪ್ಪತ್ತು ದಿನದ ನಂತರ ನೀವು ವಿದೌಟ್ ಕಾಂಡಮ್ ಕೂಡ ಮಾಡ್ಬೋದು. ಕಾಂಡಮ್ ಇಲ್ಲದೆ ಕೂಡ ನೀವು ಸೆಕ್ಸ್ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ, ಪ್ರೆಗ್ನೆನ್ಸಿ ತೊಂದರೆ ಇರಲ್ಲ. ಸೊ ಇದು ಸೇಫ್ ಸೆಕ್ ಸೆಕ್ಸ್ ಆಗಿರುತ್ತೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಅಲ್ಲಿ. ಸೊ ಇನ್ ಇರ್ರೆಗ್ಯುಲರ್ ಪೀರಿಯಡ್ಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ಸ್ವಲ್ಪ ಕಷ್ಟ ಅಂತಾನೆ ಹೇಳ್ಬೋದು. ಹೇಳೋಕೆ ಕಷ್ಟ, ಯಾಕಂದ್ರೆ ಅವರಿಗೆ ಹದಿನೈದು ದಿವಸ ಕೂಡ ಪೀರಿಯಡ್ ಆಗ್ಬೋದು, ಅಥವಾ ಮೂರ್ ತಿಂಗಳಿಗೆ ಒಂದ್ಸಲ ಕೂಡ ಪೀರಿಯಡ್ ಆಗ್ಬೋದು, ಅಥವಾ ನಾಲ್ಕು ತಿಂಗಳಿಗೆ ಒಂದ್ಸಲ, ಎರಡೂವರೆ ತಿಂಗಳಿಗೆ ಒಂದ್ಸಲ, ಅಥವಾ ಇಪ್ಪತ್ತೈದು ದಿವಸಕ್ಕೆ ಒಂದ್ಸಲ ಕೂಡ ಅವರಿಗೆ ಪೀರಿಯಡ್ ಆಗ್ಬೋದು. ಯಾಕಂದ್ರೆ ಬೇರೆ ಬೇರೆ ರೀಸನ್ಸ್ ಗಳಿಂದ ಪಿ ಸಿ ಒಡಿ ಆಗಿರ್ಬೋದು, ಪಿ ಸಿ ಓಸ್ ಆಗಿರ್ಬೋದು, ಈ ತರ ಸಾಕಷ್ಟು ಕಾರಣಗಳಿಂದ ಏನಾಗುತ್ತೆ ಅವರಿಗೆ ಪ್ರೆಗ್ನೆನ್ಸಿ ಸಾರಿ ಪೀರಿಯಡ್ ಹೇಳುವಂಥದ್ದು ಆಗ್ತಾ ಇರಲ್ಲ. ಈ ಟೈಮಲ್ಲಿ ನೀವು ಏನ್ ಮಾಡ್ಬೇಕು ಅಂದ್ರೆ ಮೆಡಿಕಲ್ ಶಾಪ್ ಅಲ್ಲಿ ಒಂದು ಓವ್ಯುಲೇಷನ್ ಕಿಟ್ ಅಂತ ಸಿಗುತ್ತೆ. ಆ ಓವ್ಯುಲೇಷನ್ ಕಿಟ್ ನ ನೀವು ತಗೊಂಡು ಚೆಕ್ ಮಾಡ್ಕೊಳ್ಳಿ. ಯಾವತ್ತು ಡಬಲ್ ಲೈನ್ ಅಂತ ತೋರಿಸುತ್ತೋ ಆ ಟೈಮಲ್ಲಿ ನೀವು ಪ್ರಿಕಾಷನ್ ತಗೊಂಡು ಸೆಕ್ಸ್ ಮಾಡ್ಬೇಕಾಗತ್ತೆ. ಅಂದ್ರೆ ಆ ಡಬಲ್ ಲೈನ್ ಬಂದಾಗ ನೀವು ಕಾಂಡಮ್ ಯೂಸ್ ಮಾಡ್ಬೇಕಾಗತ್ತೆ ಅಷ್ಟೇ. ಸೊ ಸ್ವಲ್ಪ ಅದು ರಿಸ್ಕಿ ಅಂತಾನೆ ಹೇಳ್ಬೋದು, ಯಾವ ಟೈಮಲ್ಲಿ ಅವರಿಗೆ ಪೀರಿಯಡ್ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ಆ ಟೈಮಲ್ಲಿ ನೀವು ಸ್ವಲ್ಪ ಜಾಗೃತವಾಗಿರ್ಬೇಕು. ಇನ್ ಕೇಸ್ ಯಾರಿಗಾದ್ರೂ ರೆಗ್ಯುಲರ್ ಪೀರಿಯಡ್ ಇತ್ತು ಅಂದ್ರೆ ನೀವು ನಾನು ಹೇಳುವಂತ ಪ್ರಿಕಾಷನ್ಸ್ ಮಾಡಿ. ಏನಪ್ಪಾ ಅಂದ್ರೆ ಏಳನೇ ದಿನದಿಂದ ಹತ್ತೊಂಬತ್ತನೇ ದಿನದವರೆಗೆ ಖಂಡಿತವಾಗ್ಲೂ ನೀವು ಇಂಟರ್ ಕೋರ್ಸ್ ಮಾಡಬಾರ್ದು, ಅಂದ್ರೆ ಸೆಕ್ಸ್ ಮಾಡ್ಲಿಕ್ಕೆ ಹೋಗ್ಬೇಡಿ. ಮಾಡಿದ್ರು ಕೂಡ ಸೇಫ್ಟಿ ಯೂಸ್ ಮಾಡ್ಬೇಕು. Safety in the sense condom use ಮಾಡ್ಬೇಕಂತ ಹೇಳ್ತಾ ಇದ್ದೀನಿ. ಇಪ್ಪತ್ತು ದಿನಗಳ ಇಪ್ಪತ್ತರಿಂದ ಇಪ್ಪತ್ತು ದಿನದ ನಂತರ ನೀವು ಆರಾಮ್ಸೆ ನೆಕ್ಸ್ಟ್ ಡೇಟ್ ಆಗುವವರೆಗೂ ಕೂಡ ನೀವು ಕಾಂಡಮ್ ಇಲ್ಲದೆ ಕೂಡ ಸೆಕ್ಸ್ ಮಾಡ್ಬೋದು. ಸೊ ಇವತ್ತಿನ ಇನ್ಫಾರ್ಮೇಶನ್ ನಿಮ್ಗೆ ಇಷ್ಟ ಆಗಿದೆ ಅಂತ ತಿಳ್ಕೊಂತೇನೆ. ಇನ್ ಕೇಸ್ ಈ ವಿಡಿಯೋ ಇಷ್ಟ ಆಯಿತು ಅಂದ್ರೆ ದಯವಿಟ್ಟು ಆದಷ್ಟು ಜನಕ್ಕೆ ಶೇರ್ ಮಾಡಿ ಅಂಡ್ ನಿಮ್ಮ ಪ್ರೀತಿನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ thank you so much. Keep supporting. Love you all.